ಆ
ಹುಡುಗರ ಕೈ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಡಿಸ್ಪ್ಲೇ ಅಲ್ಲ, ಅವೆಲ್ಲ ಬಿಟ್ಟು ಸನ್ನಿಲೇ ನೆನಪಕ್ಕಳ ಅಂತ ನಾವು. ಏ ಯಪ್ಪ, ದಿನ ರಾತ್ರಿ ಎಚ್ ಡಿ ನೋಡಿ ಮಕ್ಕೋತೀನಿ ಮನ್ಯಾಗ. ಹ್ಞೂ, ತ್ರಿಬಲಕ್ ಸೊಡಿ ಮುಂದೆ ಎಚ್ ಡಿ ಹೊಡ ಸನ್ನಿಲೇ ಫೋಟೋ ಹಚ್ಕೊಂಡು ಮಕ್ಕಕ್ಕ.
ಅಲ್ಲ ಶಿವಣ್ಣ, ಅವ ಸನ್ನಿ ಲಿಯೋನ್ ಪ್ಯಾನ, ನೀನು ಮಿಯಾ ಖಲೀಫಾನ್ ಪ್ಯಾನ.
ಅವ ನಾನು ಹಿಂದೆ ಕೂತ್ಕೊಂಡು ಅವು ಅವ ತಲೆ ಮಟ್ಟೆ ಬೇಕು ಅಂತ ಅದನ್ನ ನೋಡ್ತಿರ್ತಾನ ರಾತ್ರಿ.
ನೀ ಏನ್ ಬಿಚ್ಚಿದ್ರು ಅವ್ರು ತೋರ್ಸಕ್ ಕೊಡಂಗಿಲ್ಲ.
ಯವ್ವ ಸರಿಗಂಪ ಈ ಹಿನ್ನೆಲೆ ಗಾಯಕ ಇಪ್ಪತ್ತು ನಂಬರ್ ಸಲಿಟಗ್ಯಾರ ಅಟ್ರು ಅವ್ರ. ಅವ್ರು ಸರಿಗಂಪ ಅದಾರ ಬಂದೇನ್ರಿ ಆರ್ಕೆಸ್ಟ್ರಾ ಮಾಡ್ತಾರ ಇವ್ರು, ಸರಿಗಂಪ ಹಾಡ ಆಡ್ತಾರ ಜೀ ಕನ್ನಡದಾಗಿನವ್ರು.
ಹೌದು.
ಅಟ್ರು ಸಪಡ್ತಾರ ಪಕ್ಕ ಚಕ್ಕ. ಹಾ.
ನನ್ನ ಜೀವ ತಗಿಲಾತಿ ಬಾಳ ದಿವಸ ಬಾಳಿ ಬದುಕು ಜೀವನದಾಗ ನನ್ನ ನೀ ಹೆಂಗ ಮರಿತಿ? ನಾವಿಬ್ಬರು ತಿರುಗಿದ ಜಾಗಕ್ಕೆಲ್ಲ ಕೇಳಿದರ ಏನ ಹೇಳಲೆ ನೀನ ಇಲ್ಲ, ತಲಿಯಾಗ ನಿನ ಬಿಟ್ಟರ ಬ್ಯಾರೆ ಇಲ್ಲ, ಬ್ಯಾಸರಗಿ ಹೋಗಿನ ಮನಿ ಮಂದಿಗೆಲ್ಲ ನಿನ್ನ ಮರೆತ ಬದುಕಾಕ ಯಾಕೋ ಮನಸ್ಸ ಕೇಳುವುದಿಲ್ಲ. ರಾತ ರಾತ್ರಾಗ ಹೋಗಿದ್ನ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯಾರು ಇದ್ರ ಕಾಯಕ. ಲಾಕ ಬಂದಿದಿ ಮದ್ದಿನದಾಗ ಇದ್ನಿ ನಾನು ಹೊಲದಾಗ, ಹಾದಿಗೆ ಬರುವುದರೊಳಗ ಹಾದಿಯಾಗದಾಗ ಭೆಟ್ಟಿಯಾಗಲಿಲ್ಲ ನನಗ. ನಿನ್ನ ಮದುವೆಗೆ ಹೇಳಿದ್ದಿ ಮಂದಿಗೆಲ್ಲ, ಮನಸ್ಸ ಕೊಟ್ಟವ್ಯಾಕ ಹೇಳಲಿಲ್ಲ, ಸಿಟ್ಟಾದರೂ ಏನಿತ್ತ ನನ್ನ ಮ್ಯಾಲ, ಕುಡಿಸಿದರು ಕುಡಿತೀನ ವಿಷದ ಹಾಲ, ಬಿದ್ದರು ಉರಿ ಬಿಸಿಲ ಕಣ್ಣಿಗೆ ಬರಿ ಕತ್ತಲ. ರಾತ ರಾತ್ರಾಗ ಹೋಗಿದ್ನ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯಾರು ಇದ್ರ ಕಾಯಕ. ಗೆಳತಿನಿ ಮೊದಲ ಬಡಕ ನಿನ್ನ ಗಂಡ ಕುಡುಕ, ಹೋಗಿ ಕುಂತೀಯ ದೊಡಕ, ಕಾಗದ ಕೊಡ್ತೀಯಾಕ ಗಂಡನ ಬಿಡ್ತೀಯಾಕ ನನ್ನ. ಧನ್ಯವಾದ.
ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಈಗ ಮುಂದಿನದಾಗಿ ನಮ್ಮ ತಂಡದ ಅಣ್ಣ ಹೇಳ್ರಿ. ಆಯ್ತಾ ಅವೇ ಆ ಕಲಾ ಕಾಣಿಕೆ ಕೊಟ್ಟಂತ ಹಾ ತೋ ಮಾತಾಡ್ಬಾ ಬೇ, ಕಾಣಿಕೆ ಕೊಟ್ರ ಅವ್ರು. ಹೆಸರು ನಾನು ಪೂರ ಕೇಳಿಲ್ಲ ಹಿರಿಯರ್ನ. ಹಾ
ಸದಾಶಿವ್ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದ. ನೋಡ್ರಿ, ಫಿಫ್ಟಿ ಇವ್ರು ತಗೊಂಡಾರ, ಇವ್ರಿಗೆ ಹೇಳ್ರಿ.
ಇನ್ನೊಬ್ಬರದ ಕೈ ಹಾಕೋ ವ್ಯಕ್ತಿನ ಅಲ್ಲ ನಾನು. ಏನ ಕೇಳೋದಿದ್ರು ಡೈರೆಕ್ಟ್ ಕೇಳಿ ಇಸ್ಕೋತೀನಿ ನಾನು, ಗೊತ್ತಾಯ್ತು. ಇನ್ನು ಸದಾಶಿವ ಅನ್ನಾರು ಅವ್ರು ಚಲೋ ಚಲೋ ಹಾಡು ಹಾಡ್ತಾರ. ನಿಮ್ಮ ಕಡೆ ಅಮೌಂಟ್ ಇಲ್ಲ ಅಂದ್ರೆ ಫೋನ್ ಪೇ ಮಾಡ್ಬೋದು ಈಕಿಗೆ. ಅಲ್ಲ, ಎರಡು ಹೇಳಿದೆ ಉಳಿತಾಯ. ಓಕೆ, ಈಗ ಮುಂದಿನದಾಗಿ ನಮ್ಮ ತಂಡದ ಖ್ಯಾತ ಕಾಮಿಡಿ ಕಲಾವಿದರು, ನಮ್ಮ ಹಲವಾರು ಚಾನೆಲ್ಗಳಲ್ಲಿ ತಮ್ಮದೇ ಆದಂತ ಛಾಪು ಮೂಡಿಸಿರುವಂತಹ ನಮ್ಮ ಬೈಲಹೊಂಗಲ ತಾಲೂಕಿನ ಅದ್ಭುತ ಕಲಾವಿದರು ನಮ್ಮ ಮುರುಗೋಡದ ಶಿವು ಅವರನ್ನ ಬರಮಾಡಿಕೊಳ್ಳೋಣ ವೇದಿಕೆಗೆ. ಇದು ನಿಮ್ಮ ಪ್ರೀತಿಯ ವಾದ್ಯಗೋಷ್ಠಿ. ಉತ್ತರ ಕರ್ನಾಟಕದ ಹೆಸರಾಂತ ಗಾಯಕರು ನಮ್ಮ ಪಿ ಕೆ ಬಾಸ್ರವರ ನೇತೃತ್ವದಲ್ಲಿ ಕೃಷ್ಣ ಮೆಲೋಡಿಸ್ ಕಲಾ ತಂಡ ಕೋಲೂರು ಅವರ ಅದ್ಭುತವಾದ ಕಲಾ ತಂಡದಿಂದ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ. ಅಣ್ಣ ಸ್ವಲ್ಪ ದಾರಿ ಬಿಡ್ರಿ ಹಂಗ. ಓರಿ ನೀ ಯಾರು ಅಣ್ಣ, ಸ್ವಲ್ಪ ನಿನ್ ಫೋಟೋರ ಕೊಂಡ ನನ್ನ ಕೈಯಾಗಟ ಮಾರ, ನಾಳೆಗೆ ಎದ್ದು ನಿನ್ನ ನಿಂತು ಪೂಜಾರ ಮಾಡ್ತೀನಿ. ಒಟ್ಟು ಚಾಲು ಮಾಡಿಬಿಟ್ಟ.
ಮನಿ ಮಂದಿ ಮಾತ ಕೇಳಿ ಮರತಿ, ನನ್ನ ನೆನಪ ಹೆಂಗ ತೆಗಿತಿ. ಹುಣಿಸ್ಯಾಳ ಪರಮೇಶ್ವರ ಜಾತ್ರಿ ಮರತ ಹೆಂಗ ನೀನು ಇರತಿ. ನಿನ್ನ ನೆನಪು ಕಾಡತೈತಿ, ಬೆಟ್ಟಿಯಾಗಿ ಹೋಗ ಬಂದ ಗೆಳತಿ. ಸರೇ ಮಾತಾಡ ಮನಸಾರೇ ಮಾತಾಡ, ದ್ಯಾಸಾದ್ರ ಪುನ ಮಾಡ. ಹಳ್ಳಿ ಗೆಳೆಯನ ಮರಿಬ್ಯಾಡ ಮರಿಬ್ಯಾಡ, ಜೀವ ಜ್ಯೋತಿ ನನ್ನ ಜೀವ ಜ್ಯೋತಿ.
ಚಂದುಳ ಚಲುವಿ ನನ್ ಹುಡುಗಿ, ಹೊಕ್ಕಿಳ ಹೈಸ್ಕೂಲ ಸಾಲಿಗಿ, ಕೈಕೊತ ನಿಲ್ಲವ ಹಾದಿಗಿ, ಆಕಿದೊಂದ ಚಂದನ ಸ್ಮೈಲಿಗಿ. ಚಂದುಳ ಚಲುವಿ ನನ್ ಹುಡುಗಿ, ಹೊಕ್ಕಿಳ ಹೈಸ್ಕೂಲ ಸಾಲಿಗಿ, ಕೈಕೊತ ನಿಲ್ಲವ ಹಾದಿಗಿ, ಆಕಿದೊಂದ ಚಂದನ ಸ್ಮೈಲಿಗಿ. ರಿಬ್ಬನ ಕಟ್ಕೊಂಡ ನಿಬ್ಬನ ಗತ್ತಿನ.
ಮನಿ ಮುಂದ ಕಟ್ಟಳ ನಾಯಿ, ನಾಯಿ ಯಾಕ ಮಾಡತೈತಿ ಬಾಯಿ, ಈಕಿನ ಒತ್ತ ತರಲಕ ಸೈ, ದಾರಿ ಬಿಡುವಲ್ದು ಇವರ ನಾಯಿ. ಅವರ ಅಪ್ಪ ಮಾಡತನ ಕೈ, ಮಾವ ಅಂದ್ರ ಮಾಡತನ ಬಾಯಿ, ಅಳಿಯ ಅಂತಳ ಅವರ ಆಯಿ, ಮಗಳಿಗೆಲ್ಲ ಮಾತಿನ ಬಾಯಿ.
ಹಲೋ.
ಹಾ, ಅಟ್ರು ಮಕ್ಕೊಂದ್ರಪ್ಪ ಯಪ್ಪ, ಆರಾಮದ್ರಲ್ಲ ಅಟ್ರು? ಏ ಪಂಢರಪುರ ಪಿಂಡ್ರಿ ಮಗನ ಮೈಕೆ ಯಾಕೋ ಕಡಿಮೆ ನೋಡಿ, ಸೌಂಡ್ ಜಾಸ್ತಿ ಇಡ. ನಿನ್ನ ಕಣ್ಣಾಗ ನಾನು ಇದೋ ಚಡ್ಡಿ ತುರು. ಕಾಕ ಅಲ್ಲಿ ಆರಾಮದಿಲ್ಲ?
ಹಾ, ಅದೊಂದ.
ಆ ಇದನ್ನ ಕಳೆದಿಟ್ಟೆ ಅಂದ್ರ ಭೂಮಿ ಮ್ಯಾಗ ಬದುಕುದಿಲ್ಲ ನಾವು. ಆರಾಮದ್ರಪ್ಪ ಯಪ್ಪ ಎಲ್ಲಾರು. ಅಲ್ಲಿ ಮ್ಯಾಗ ಏನ್ ಕುಂತಿಲ್ಲ, ಪಲ್ಯ ಕರೆಂಟ್ ಹಿಡ್ಕೋ. ನಿಮ್ ಊರ ಜೆಸಿ ಐತಿಲ್ಲ, ಅವನ ನಾನು ಇಬ್ಬರು ಕೂಡ ಮುಚ್ಚ್ರಿ. ಎಲ್ಲಿ ತೆಗನ್ಯಾಗ ಮತ್ತೆ ಮುಚ್ಚಾವ ಅವ್ ಬೋತಕ್ ನನ್ನ ಸಿಮೆಂಟ್ಗೆ ಗಜಮಾ ನೆನಪಾಗೈತಿ ಅವ. ಕಾಕ ಆರಾಮದ್ರಿ ಅಟ್ರು? ಒಳ್ಳೆ ಗಣಮಕ್ಕ ಜಾಡ್ಸುದು, ಹಾಸುದು, ಎಬಸುದು, ಹಚ್ಚುದು. ಏನಿನ್ ಮನಿ ಗಣಮಕ್ಕಳಿದ್ರೆ ಕಿಮ್ಮತ್ ಯಾರು ಒಬ್ರು ಸಪೋರ್ಟ್ ಇಲ್ಲ ಮಾರ. ಈ ಸಲ ಕಿಮ್ಮತ್ ಐತ್ರ ಗಣಮಕ್ಕಳ, ಮುಂದಿನ ಸಲ ಕಪ್ಪು. ಆರ್ ಸಿ ಬಿ ಅಭಿಮಾನಿ ಇಲ್ಲ ಏನಪ್ಪ ಇದು? ಮುಂದಿನ ಸಲ ಕಪ್ಪು. ಬೋಲೋ ಭಾರತ್ ಮಾತಾ ಕಿ. ನೀವು ಒಟ್ಟರು ಮನೆಗೆ ಹೋಗ್ಬಿಡ್ರಪ್ಪ. ಇದಕ್ಕೆ ನಿಮ್ಮ ಕಾಲಾಗಿನ ಪಾದ ಚರಕ್ ಸರ್ ಕೊಡು ಕೊಳ ಹಾಕೋತ ಸಂಬಂಧಿಕರು ಹೌದಲ್ಲ ಒಟ್ಟರು ನೀವು. ಹಾ ರೆಡಿದ್ರಲ್ಲ? ಹಾ, ನಾ ಜಾಡಸರ್ ಮ್ಯಾಗ ಜಾಡಿಸ್ಬೇಕು, ಎಬಸರ್ ಮ್ಯಾಗ ಎಬಸ್ಬೇಕ. ನೀ ಏನಂತ ಕೇಳಬೇಡ, ಮತ್ತೆ ಅವ್ರು ಕನ್ಫ್ಯೂಸ್ ಆಕಾರ. ಹಾ, ಒಳ್ಳಿ ಗಣಮಕ್ಕ ಜಾಡ್ಸುದು, ಹಾಸುದು, ಎಬ್ಸುದು. ಅವಾರ ನೀವಲ್ರಿ ಅವ. ನಮ್ಗೆ ಅಡಿಗೆ ಮನೆ ರೊಟ್ಟಿ ಚಪಾತಿ ಮಾಡಾರ ಬ್ಯಾಡಪ್ಪ. ನಾಂಟಿ ಹೊಡೆದ ಗಟಾರ್ದಂಡಿ ಬಿದ್ದು ಇಡೀ ಜಗತ್ತಿನ ಬಗ್ಗೆ ವಿಚಾರ ಮಾಡು ಮಂದಿ ಅಟ್ಟೆ ನಮಗೆ ಬೇಕ. ಸಪೋರ್ಟ್ ಅಟ್ರು. ನೀ ಊರಾಗ ಗಣಮಕ್ಕಳ ಕಿಮ್ಮತ್ತಿಲ್ಲನ? ಸರ್ಕಾರ ನಡೆಸಿದ ಮಕ್ಕಳ ಇಲ್ಲಿ ಊರಾಗ ಇಲ್ಲ, ಸರ್ಕಾರ ನಡೆಸಿದ ಮಂದಿ ಅಲ್ಲ ಅದಾರಿ. ಕಾಕಾರ ಕಳೀರಿ ಇದೊಂದ. ಅವ್ರ ಕೈ ಹಿಡಿಬ್ಯಾಡ್ರಿ, ಬ್ಯಾರೆ ಕಡೆ ಹಿಡೀರಿ. ಏನು ಮಾರ, ಏನು ಮಂದಿ ಗಣಮಕ್ಕಳಿದ್ರಿ ಏನ್ ಕಿಮ್ಮತ್ ಕೈ ಹಿಡಿದ್ರಿ ನಮ್ಮ ಒಟ್ರದು. ಸ್ಟಾರ್ಟ. ಒಳ್ಳೆ ಗಣಮಕ್ಕ ಜಾಡ್ಸುದು, ಹಾಸುದು, ಎಬ್ಸು ಸ್ಟಾರ್ಟ. ಹಾ, ಜಾಡಿಸು. ನಮ್ಮ ಅವ್ವನ ಗಂಡನ ಮೇಲೆ ಹಾನಿ ಮಾಡಿ ಹೇಳ್ತಾರೆ, ಕಿಮ್ಮತ್ ಹೊಂಟೋತು ಕಾಕ. ಹಾ, ಜಾಡಿಸು, ಎಬಸ್ ಎಬಸ್ ಎಬಸ್. ನೀ ಕ್ಯಾಮ್ರಾ ಆಪರೇಟಿಂಗ್ ಮಾಡ. ಎಬಸ್ ಅಂದ್ರೆ ಏನ್ ಎಬಸ್ ಅವ? ಸೌಂಡ್ ಮಾವ ಇನ್ನ ಸೌಂಡ್ ಹೆಚ್ಚಾಗ್ಬೇಕು ನಮ್ಗೆ. ರೆಡಿ ಇದ್ರಲ್ಲ ಪಾಪ. ಹಾ, ಒಂದಲ್ಲಪ್ಪ ಎರಡು ಆಧಾರ್ ಕಾರ್ಡ್ ಕರೆಸ್ತೀನಿ, ಸಪೋರ್ಟ್ ಮಾಡ್ತಿರಲ್ಲ ಅಟ್ರು. ಚೆಕ್ ಯವ್ವ, ಇಬ್ಬರು ರೊಕ್ಕ ಕೊಟ್ರೆ ಎದ್ ಬರ್ರಿ. ಹಂಗೆ ಚೆನ್ನಾಗಿ ಕಳೆದು ಹೋದ್ರ ಪರ್ಸು ಮಾಮ ಇಲ್ಲೇ ಕೊಟ್ಟಾನ ಐದ್ನೂರು ರೂಪಾಯಿ ಪಗಾರ ನನಗೆ, ಎದ್ ಬರ್ಲಿ. I am Michael Jackson ಮರಿ ಮಾಮಗ triple X Ram is eight P M is gutter ದಂಡಿ. ಕಮಾನ್ ಎವ್ರಿಬಡಿ, ನೀವು ಎದ್ ಬರ್ರಿ, ರೊಕ್ಕ ಕೊಟ್ರೆ ಬರ್ರಿ. ಹಾ, ಬಾರ ಯವ್ವ ಬಾ. ಅವ ಹೆಂಗ್ ನೋಡ್ತಾನ ನೋಡು ತಿಸ್ಮಾರ್ ಖಾನ.
ಹಲೋ
ಅಲ್ಲಿ ಇಲ್ಲ ಮಾವ ಇಲ್ಲ ಐತಿ. ಹಾ, ನಮ್ಮ ತಾಯಂದ್ರ ಅಕ್ಕ ತಂಗಿರ ಎದುರ್ಲೇವ ಎಲ್ಲಾರು ಅದಾರ ರೊಟ್ಟಿ ಮಾಡಿದ ಮಂದಿ ಸರ್ಕಾರ ನಡೆಸಿದ ಮಕ್ಳು ಅವರು. ನಮ್ಮ ತಾಯಂದ್ರ ಅಕ್ಕ ತಂಗಿಯವ್ರು ಕುಂತಾರ, ಅವ್ರ ಕಡೆಯಿಂದ ಸ್ವಲ್ಪ ಜೋರ ಚಪ್ಪಾಳೆ ಬರ್ಸಕಚ್ಚ.
ಅಣ್ಣ,
ಅಣ್ಣ ತವರಿಗೆ ಬಾ. ಅವನ್ ತಂಗಿ ಅನ್ವಲ್ ಹತ್ತೆನಾಕತ್ತಾನ ಹೌದು. ಎಟ್ ನಾಲ್ಕು ಕಣ್ಣದ ಕಾಕ. ಹಾ, ನೀ ನನಗೆ ಬೇಕಾದ್ರೆ ಅಣ್ಣ ಅಣ್ಣ ಮಾವ ಅಲ್ಲಿ ಕುಂತಾನ ಮೈಲಾರಿ.
ಅವನು ಅಣ್ಣನದ.
ಅಣ್ಣ ಓ ಮಾಯ್ಕೊಡು ನಾಲ್ಕು ರಾಕಿ ತೊಗೊಂಡ್ ಕೊಟ್ಟು ಬಿಡ, ಅವ್ನ ಕೈಯ ಕಟ್ಟಬನ್ನ ಕೊಳ ಕಟ್ಟವಂಗ. ಹಾ ಓಕೆ, ನಮ್ಮ ತಾಯಂದ್ರ ಕಡೆ ಒಂದ್ಸಲ ಜೋರ ಚಪ್ಪಾಳೆ ತಟ್ಟಕಸ್ರ ನೋಡು. ಸ್ಟಾರ್ಟ್.
ತಾಯಂದ್ರೆಲ್ಲ ಮೊದ್ಲು ಅಣ್ಣಗಳ ಕಡೆಯಿಂದ ಚಪ್ಪಾಳೆ ತರ್ಸಿ. ನೀ ಇದು ಏನು ಹಾಕೊಂಡಿಲ್ಲ, ಇದನ್ನೂ ಒಂದು ಚಡ್ಡಿ ಕಳೆದ್ರು ಅವ್ರು ಚಪ್ಪಾಳೆ ಹೊಡೆಯಂಗಿಲ್ಲ.
ಯಾರಿಗೆ?
ಚಾಲೆಂಜ್ ಮಾಡ್ಬೇಕಂತ ನಾ ಬಂದಂಗಿಂದ ನೋಡಾತೀನಿ, ಅವ್ರು ಹೊಳ್ಸಾಲ್ ಮಂದಿ ಅಂತಾರ, ಅವ್ರ ಒಳಗೆ ಜೋಶೇ ಇಲ್ಲ. ನನಗೆ ಬ್ಯಾಸರಾಗತೈತಿ ಬಂದ್.
ನೋಡ, ನಿಮ್ ಊರ್ ಕಿಮ್ಮತ್ ದಿವ ಕಳ್ಕೊಳತ್ರ ನೋಡಿ, ಹೆಂಗಪ್ಪ ಹೆಂಗ ಏನಿದ?
ಆ ಇದು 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 ಬರ್ಲೇನಕ್ ನಾ ಒಟ್ಟ.
ಅಲ್ಲ, ನಿಮ್ಮ ನಿಮ್ಮ ಊರ್ ಬರೇ ನೀವು ತಕೋತೀರಿ.
ಆ
ಕೃಷ್ಣಾ ತೀರದ ಗಾನಕ್ಕೆ ಹೋಗಿಲ್ಲ, ಇದು ಇಷ್ಟ ನಿಮ್ಮ ಊರ್ ಕಿಮ್ಮತ್ತ ಆಯ್ತಾ ಇದ್ರ ಜಾಡಿಸು.
ಪರ್ಸು ಅನ್ನ ಬಂದ್ ಹಾಡಿದ್ರು ಜೋಶ್ ಇಲ್ಲ, ಮೈಲಾರನ್ನ ಬಂದ್ ಹಾಡಿದ್ರು ಜೋಶ್ ಇಲ್ಲ, ಬ್ಯೂಟಿ ಕ್ವೀನ್ ಪ್ರಿಯಾ ಬಂದು ಸಿಂಗಿಂಗ್ ಮಾಡಿದ್ರು ಜೋಶ್ ಇಲ್ಲ, ನಾ ಬಂದ್ ಡ್ಯಾನ್ಸ್ ಮಾಡಿದ್ರು ಜೋಶ್ ಇಲ್ಲ, ನೀ ಬಂದ್ ಚಡ್ಡಿ ಬಿಚ್ಚ ಹೋಗಿದ್ರು ಜೋಶ್ ಇಲ್ಲ.
ನಾ ಐತಿ ಜೋಸ್ ಐತಿ, ಅವ್ರ ಏನಾದ್ರು ಗೊತ್ತಿ, ಇದು ಚಡ್ಡಿ ಕಳಿಯನ ಎಲ್ಲ ಎಲ್ಲ ಕುಂತ ಅವ್ರು ಕುಣಿತಾರ. ಹಾ, ಹಂಗ ಅವ್ರ ಕಳಿಯನ್ ನಾವು ನೋಡಿ ಚಕನ ಏನಪ್ಪ ಗಂಡ್ ಮಕ್ಳ ಸಪೋರ್ಟ್ ಮಾಡ್ತಿರಲ್ಲ ಅಟ್ರು.
ಬೀಚ್ ಹಂಗಾರ ಬರ್ತೈತೆ ನೋಡೋಣ.
ಜಾಡಿಸು ಎಬಸ್ ಎಬಸ್ ಎಬಸ್. ಕಾಕ ಇರುವ ಮೂರ ಹಲದ ಯಪ್ಪ, ನಿನ್ನ ಏನ ಬಸಾವ ಹುಂಚಿ ಗಿಡ ಮುಪ್ಪಾರ ಹುಳಿ ಮುಪ್ಪಾಗಲ್ಲ ಕಾಕ ಅಂದ. ನೋಡ್ರಿ ಹೆಂಗ್ ಕೂತಾನ, ಹರೆ ವಯಸ್ಸು ಒಂದ್ ಈಗ ಅರವತ್ತಾರ ಬರೀ ಹದಿನಾರು ವಯಸ್ಸಾರ ಕೂತಾನವ. ಓಕೆ, ನಮ್ಮ ತಾಯಂದ್ರ ಕಡೆ ಯಾರ್ಯಾರ ಕಡೆ ಚಪ್ಪ ಬರ್ಸಕತ್ತಿ, ಸೌಂಡ್ ಚೆಕ್ ಮಾಡಿ ಸ್ಟಾರ್ಟ್. ಓಕೆ, ಹಾ, ಯಾಕ ರೊಕ್ಕ ಕೊಟ್ರಿ ಅವ್ವ? ಏನ್ ಇಟ್ಟ ನಿಮ್ ಸೌಂಡ್ ಸಮ್ಮೋಟ ಪಗಾರ ಕೊಟ್ಟಿಲ್ಲ ಅವ್ರಿಗೆ?
ಏ ಅವರ್ ಎಲ್ಲದರ ಹಂಗಂತೂ ಕಾಣುವದ್ವಾ, ನಂಗೂ ಚಸ್ಮಾ ಬಂದೈತಿ, ಬಿಟ್ಟು ಬಂದಿನಿ ನಾನು.
ಅಲ್ಲೆಲ್ಲಾರು ಹೋರ್, ಅಲ್ಲೆಲ್ಲಾರು ಹೋರ್. ಹಾ, ಹೋರ್ ಇಳಿದು ಹೋಗ್ರಪ್ಪ, ದಾರಿ ಬಿಡ್ರ, ಒಂದ್ ರೋಡ್ ಅಡ್ಡಾಡಿ ಬರ್ತಾರ ತಾಡ್ ತಗೊಂಡ.
ಅದ್ರ ಕಡೆ ಮಂದಿ ಎಲ್ಲದಿರಿ, ಒಂದಿಟ್ಟು ಚಪ್ಪಾಳೆ ಹೊಡೀರಿ.
ಆ
ಹೋಗವ, ಮಾನಸಿಕ್ ಮಾಡಿದ್ರಿ ಇವ್ರು.
ಕರೆಕ್ಟ್ ಎಲ್ಸಿದ್ರ ಹದಿನಾರು ಮಂದಿ ಕೈ ಅಟ್ಟ ಕಾಣತ್ತ ಅದ ನಮ್ಮ
ಏ ಹೋಲ್ ಬಿಡ ಹೋಲ್ ಬಿಡು. ಏ ನಮ್ ದೋಸ್ತರದ್ರಿ ನೀವೆಲ್ಲರೂ. ಲೇ ನಾ ಅಣ್ಣ ಅಂದಿಲ್ಲ, ಏನಂದಿಲ್ಲ, ದೋಸ್ತರ ಅಂದಿಲ್ಲ, ಫ್ರೆಂಡ್ಸ್ ಅಂದ, ಫ್ರೆಂಡ್ಸ್ ಅಂದೆ ನಾನು.
ಅಣ್ಣ. ನಿಮ್ಮ ಮಾವ ಅಂದ್ರು ಹೊಳ್ಳಿ ನೋಡುದಿಲ್ಲ ನಿನ್ನ ಅವ್ರನ್ನ.
ಕಿಮ್ಮತ್ತಿಲ್ಲ.
ರೆಡಿ ಇದ್ರಪ್ಪ, ಅಟ್ರು ಸಪೋರ್ಟ್ ಇದ್ರು.
ನೆಕ್ಸ್ಟ್ ಸಾಂಗ್ ನಾ ಆಡೋದೇ ಇಲ್ಲ.
ಚಕ್ ನೆಕ್ಸ್ಟ್ ಸಾಂಗ್ ಹಾಕೊಡೋದ ಬೇಡ, ಅವನ ಹಂಗೆ ಚಂದ ಕಾಲಿಟ್ರೆ ಅವ್ರು ಹಾಡ್ತಾರೆ. ಹಾಡ್ತಾರ ಕಾಕ ಎಲ್ಲಾರ.
ನೀ ಏನ್ ಬಿಚ್ಚಿದ್ರು ಅವ್ರು ಜೋಸ ಕೊಡಂಗಿಲ್ಲ.
ಯವ್ವ ಸರಿಗಮಪ ಈ ಹಿನ್ನೆಲೆ ಗಾಯಕ ಇಪ್ಪತ್ತು ನಂಬರ್ ಸಲಿಟಗಾರ ಅಟ್ರು ಅವ್ರ. ಅವ್ರು ಸರಿಗಂಬ ಬಂದಿನ್ರಿ ಆರ್ಕೆಸ್ಟ್ರಾ ಮಾಡ್ತಾರ ಇವ್ರು, ಸರಿಗಂಪ ಹಾಡ ಹಾಡ್ತಾರೆ ಜಿ ಕನ್ನಡದಾಗಿನವ್ರು.
ಹೌದು,
ಅಟ್ರು ಸಪೋರ್ಟ್ ಇದ್ರಪ್ಪ ಕಾಕ ಚಕ್ಕ. ಹಾ, ಸಣ್ಣವರಿದ್ದ ಹಣ್ಣು ಕೊಡ್ತಾರ, ವಯಸ್ಸಿ ಬಂದ ಮ್ಯಾಗ ಹೆಣ್ಣು ಕೊಡ್ತಾರ. ಸಣ್ಣವರಿದ್ದ ಹಣ್ಣು ಕೊಡ್ತಾರ, ವಯಸ್ಸಿ ಬಂದ ಮ್ಯಾಗ ಹೆಣ್ಣು ಕೊಡ್ತಾರ. ಸತ್ತ ಮ್ಯಾಗ
ಮಣ್ಣು ಕೊಡ್ತಾರ.
ನಿಮ್ ಇಬ್ಬರು ಮನ್ ಕೊಡಕ್ಕೆ ಎರಡು ಚಾಲ್ ಕಾಕೊಂಡ್ ಕೂತಾರ ನಮ್ಮ ಮಂದಿಲಿ.
ಫಸ್ಟ್ ನಾವ್ ಇಬ್ರು ಸೇರಿ ನಿಂದು ಕೊಡ್ತೀವಿ, ಆಮೇಲೆ ಅವ್ರು ನಮ್ದು ಕೊಡ್ಲಿ.
ನಾನು ಮನ್ ಕೊಡ್ಕೊಡ್ತೀನಿ, ಜೆಸಿ ಬೈಚಿ ಮುಚ್ಚಿ ಬಿಡ್ತಾರ ಇಲ್ಲಿ. ಹೌದಕ್ಕ, ಕರೆಕ್ಟ್ ಇತ್ತಲ್ಲ?
ಬ್ಯಾಡ ಬಿಡ, ನಮ್ದೇ ಜೆಸಿಬಿ ತಗೋ, ಫ್ರೀ ಮುಚ್ತೀವಿ.
ಹಾ, ಆಯ್ತು. ಹಾ, ಡಿಸ್ಕೋ ಆಡಲಾಕು ಗಲ್ಲು ಗಲ್ಲು ಗೆಜ್ಜೆ ಕಟ್ಟೀನಿ, ಲಕ್ಸು ಸೋಪು ಹಾಕಿ ಜಳಕ ಮಾಡಿ ಜಸ್ಟ್ ಬಂದೀನಿ.
ಎಲ್ಲ ಐತ್ ಕಾಣನ ಹೊಲ್ತು.
ಯವ್ವ, ನೀವಿಬ್ಬರು ಲಕ್ಸರ್ ಹಚ್ಚ್ರಿ, ಡವರ್ ಹಚ್ಚ್ರಿ, ಮೊದಲ ಬಚ್ಚಲಾಗಿ ಚಿಲ್ಕ ಹಾಕೊಂಡ್ ಜಳಕ ಮಾಡೋದು ಫಸ್ಟ್ ಕಲೀರಿ. ಕರೆಕ್ಟ್ ಇದ್ರ ಕಾಕ? ಸೌಂದರ್ಯ ಸಾಬೂನು ನಿರ್ಮ ಆಹಾ ಹ್ಯಾಚ್ ನೈ ಹ್ಯಾಚ್ ಈ ಸೌಂದರ್ಯ ಸಾಬೂನು ನಿರ್ಮಾ ಅಂಟಿ ತೊಳಿತಾರಿ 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 ನಿಮ್ಮ ಸಾಬೂನು ಸೋಪ್ ಸ್ಲೋನಾ.
ಹಾ ಹಾ
ಆ ಕೆರಿ ಒಳಗ ಬಿಟ್ಟು ಎಮ್ಮಿ ಕರ್ಕೊಂಡ್ ಬರ್ದು ಅಂದ, ತವ್ರ ಮನಿ ಕಳ್ಸಿದ ಹೆಂಡತಿ ಕರ್ಕೊಂಡ್ ಬರ್ದು ಅಂದ ನೋಡ್ತಮ್ಮ. ಹೌದಾ ಕಾಕ, ಕರೆಕ್ಟ್ ಇದ್ದಲ್ಲ? ಜಾಡಿಸು.
ತಡಿ, ಅಟ್ರು ಸೈಲೆಂಟ್
ನಿಂದೆಲ್ಲ ಸಣ್ಣಾಗ ತಗೋ ದಣಿ, ಅವ್ರದ್ದೇನ್ ಜೋಶ ಬರಂಗಿಲ್ಲ.
ನೋಡ ನಿಮ್ಮ ಗಂಡವಾಗ ಕಿಮ್ಮತ್ ಕಾಯ್ತಾರ ಸಪೋರ್ಟ ಹೆಚ್ಚಬೇಕು ರೆಡಿದ್ರಲ್ಲ. ತಡಿ ಒಂದ್ ನಿಮಿಷನ. ಹುಡುಗರ ಕೈಯ ಮೊಬೈಲ್ ಕೊಟ್ರೆ ಏನಾಕೈತೆ?
ಎಂಟು ಸಾವಿರ ರೂಪಾಯಿ ಹಾಳಾಕ.
ಅಯ್ಯೋ ನಾನು ಬರೀ ಆಕಿನ ಬರೀ ಸಂಜೆ ನಾನು ಬಿಟ್ರೆ ಬ್ಯಾರೆ ನೆನಪಾಗಲ್ಲ ನಿನಗ.
ಈಗ ಎಂಟು ಸಾವಿರ ಸ್ಟೋರಿ ಹೇಳ್ಯಾನ.
ಕಾಲ್ ಬೀಳ್ತಾನ ನೋಡಪ್ಪ, ಹೋಗ್ಬಿಡ್ತಾನ, ಪಗಾರ ಬೇಡ. ಅದು ಬರೀ ಎಂಟು ಸಾವಿರ ಹೋಗ್ತಾನ ಅಣ್ಣ. ಹುಡುಗರ ಕೈಯ ಮೊಬೈಲ್ ಕೊಟ್ರೆ ಏನಾಕೈತೆ? ಆ
ಹುಡುಗರ ಕೈ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಡಿಸ್ಪ್ಲೇ ಅಲ್ಲ, ಅವೆಲ್ಲ ಬಿಟ್ಟು ಸನ್ನಿಲೇ ನೆನಪಕ್ಕಣ ಅಂತ ನಾವು. ಏ ಯಪ್ಪ, ದಿನ ರಾತ್ರಿ ಎಚ್ ಡಿ ನೋಡಿ ಮಕ್ಕೋತೀನಿ ಮನ್ಯಾಗ. ಹಾ ತ್ರಿಬಲಕ್ ಸೊಡಿ ಮುಂದೆ ಎಚ್ ಡಿ ಹೊಡ ಸನ್ನಿಲೇ ಫೋಟೋ ಹಚ್ಕೊಂಡ್ಬಿಡು ಮಕ್ಕಕ್ಕ.
ಅಲ್ಲ ಶಿವಣ್ಣ, ಅವ ಸನ್ನಿ ಲಿಯೋನ್ ಪ್ಯಾನ, ನೀನು ಮಿಯಾ ಖಲೀಫಾನ್ ಪ್ಯಾನ.
ಅವ ನಾನು ಹಿಂದೆ ಕೂತ್ಕೊಂಡು ಅವು ಅವ ತಲೆ ಮಟ್ಟೆ ಬೇಕು ಅಂತ ಅದನ್ನ ನೋಡ್ತಿರ್ತಾನ ರಾತ್ರಿ. ಅಲ್ಲ, ಹುಡುಗರ ಕೈಯ ಮೊಬೈಲ್ ಕೊಟ್ರೆ ಸ್ಕ್ರೀನ್ ಹಾಳಾಕತಿ, ಇಂಥ ಹುಡುಗಿಯರ ಕೈಯ ಮೊಬೈಲ್ ಕೊಟ್ರ ಇಪ್ಪತ್ತು ಹುಡುಗರು ಜೀವನ ಹಾಳಾಕತಿ. ಹೌದಲ್ಲ? ಜಾಡಿಸೋ ಬ್ಯೂಟಿ ಪಾರ್ಲರ್ದಾಗ ಕತ್ತಿಗಳು ಕುದುರೆ ಹೊರ ಬರ್ತಾವಂತ, ಬ್ಯೂಟಿ ಪಾರ್ಲರ್ದಾಗ ಕತ್ತಿಗಳು ಕುದುರೆ ಹೊರ ಬರ್ತಾವಂತ, ಅದ ಬಾರ್ ಅಂಗಡಿಯಾಗ ಇಲಿಗಳು ಹೋಗಿ ಹುಡುಗರು ಹೊರ ಬರ್ತಾವಂತ. ಹೌದಲ್ಲ? ಹಾ ಕಾಕ ಕಾಕ ಕೈಯಲ್ಲಿ ಎತ್ತಿದ್ರ ಒಂದ್ ಅರ್ಧ ತಾಸು ಕರೆಂಟ್ ಕೊಡ ಕಾಕ ಕೈಯಾಗ ಹಿಡ್ಕೊಲಿ. ಅವ ನಾನು ಇಬ್ಬರು ಕೂಡ ಮ್ಯಾಗ ಹೋಕೋ. ಹಾ ಆಯ್ತಡಿನ. ಬ್ಯೂಟಿ ಪಾರ್ಲರ್ ಹೆಂಗ್ ಇಂಪಾರ್ಟೆಂಟ್ ಹಂಗೈತೆ ತಡಿನ.
ಅಣ್ಣ ಬ್ಯೂಟಿ ಅಲ್ಲ ಅದು, ಬ್ಯೂಟಿ ಅದು.
ನಮ್ಮ ರಾತ್ರಿ ಹಚ್ಚದ ಪಾರ್ಲರ್ ಅದ ಗಟಾರ ದಂಡೆ ಅದ್ ನೆನಪಾಗೋಲ್ಲ ನಮಗ. ಹೌದಕ್ಕ, ಕರೆಕ್ಟ್ ಐತಿಲ್ಲ? ತಡಿಯನ ಒಂದ್ ನಿಮಿಷ. ಮೊದಲು ಹುಡುಗರು ಹೆಂಗಿದ್ದು ನಾವು, ಮದುವೆ ಆಗಿಕ್ಕಿಂತ ಮೊದಲು ಹೆಂಗಿದ್ದು ನಾವು? ಈ ಅಂಜದ ಎದೆಯಲ್ಲಿ ನಂಜೇ ಇಲ್ಲ, ಏಕ್ ಮಾರ್ದೋತು ಕೂಡ ನಾವು ಯಾರಿಗೂ ಹೆದರಲ್ಲ.
ವಾ
ಮದುವೆ ಆದ ಮೂರ್ ದಿವಸ ಆದ್ಮ್ಯಾಗ ಹಾಲಲ್ಲಾದರೂ ಹಾಕು
ರಾಘವೇಂದ್ರ
ರಾಘವೇಂದ್ರ, ಹಾಲಲ್ಲಿ ಕೆನೆಯಾಗಿ. ಅವ್ ನೀರಲ್ಲಿ ಚಡ್ಡಿ ನೆನಪಾಗೈತ ಅವಂಗ. ಮೀನನ್ನು ಯಪ್ಪ ಚಡ್ಡಿ, ಅಯ್ಯೋ ನೀವು ಆರು ಕಿಲೋ ಚಿಕನ್ ತೊಗೊಂಡು ಮುಚ್ಚಬೇಕು ನನ್ನ ಹತ್ರಾಗ. ಓಕೆ ಇರ್ಲ, ಇನ್ನೊಂದು ಭಾಳ ಇಂಪಾರ್ಟೆಂಟ್ ಐತಿ. ಏನಪ್ಪಾ ಅಂತಂದ್ರ ಲಕ್ಷ ಕೊಟ್ಟು ಕೇಳ್ರ ಅಟ್ರು ಸ್ವಂತ ನಮ್ಮ ಅವ್ರ ಗಂಡ ಹಾಡ ಬರ್ದಾನ ಅಂದ್ರ ನಮ್ಮ ಅಪ್ಪ, ನೀವು ಕನ್ಫ್ಯೂಸ್ ಆಗ್ಬೇಡ ಕಾಕ, ನಮ್ಮ ಅಪ್ಪ ಸ್ವಂತ ನಮ್ಮ ಅವ್ರ ಗಂಡ ಹಾಡ ಬರ್ದಾನ. ಇನ್ನೊಂದು ಸ್ಕಿಪ್ಟ್ನಾಗ ಬಂದ ಹಾಡ ಹಾಡ್ತಾನೆ. ನಾ ಹಾಡ ಹಾಡಿದಕ್ಕ ಮೈಲಾರಿ ಮತ್ತು ಪರ್ಸು ಕೋಲೂರನ ಅವ್ರ ಇಬ್ಬರು ಒಟ್ಟರು ಕೂಡ ಏನಾರ ಹಾಡ ಹಾಡಿರಪ್ಪ ಅಂತಂದ್ರ ನಾನು ಇವತ್ತು ಏನ್ ಪಗಾರ ಐತೆ ಒಟ್ಟರು ಬಿಟ್ಟು ಕೊಡ್ತೀನಿ. ಒಟ್ಟರು ಸಪೋರ್ಟ್ ಹೊಳ ಬೇಡ.
ಕರೆನ
ನಮ್ಮ ಅವ್ವನ ಗಂಡ ನಾನೇ ಮಾಡಿ ಹೇಳ್ತಾನೆ, ಪಗಾರ ಬಿಟ್ಟು ಕೊಡ್ತಾನೆ ಒಟ್ಟು ನಮ್ಮಪ್ಪ.
ಅವ ಯಾರ?
ಹಾ ಅವ ಮತ್ತ ಅವು ಯಾರಂತ ಕೇಳ್ತಾನ ಲೇಪ. ಸ್ವಂತ ನಮ್ಮ ಅವ್ರ ಗಂಡ ಹಾಡ ಬರ್ದ ಹಾಡ ಬರಲ್ಲ ಹೊಳ ಬರಬೇಡ. ಓಕೆ, ಅಲ್ಲಿ ತನ ಎಲ್ಲರಿಗೂ ಹೃದಯ ಪೂರ್ವಕ ಕಿತ್ತು ಕಿತ್ತು ಧನ್ಯವಾದಗಳು. Thank you, thank you, thank you so much.
ಅಣ್ಣ ಮೊದಲೇ ಒಂದು ತೊಗೊಂಡು ಹೋಗ್ನಿ. ಹಾ ಅಣ್ಣ ಒಂದ್ ಚಡ್ಡಿ ಅಂತ ಅಲ್ಲಿ ಕೊಡ, ಗೋವಾ ಬೀಚ್ಗಾರ ಹೋಗ. ಓಕೆ, thank you, ಧನ್ಯವಾದಗಳು ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ. ನಮ್ಮ ತಂಡದ ಗಾಯಕರು ಮಂಜು ಮತ್ತು ಪ್ರಿಯಾಂಕಾ ಅವರ ಕಂಠಸಿರಿಯಲ್ಲಿ ಒಂದು ಅದ್ಭುತವಾದ ಡುವೆಟ್ ರೌಂಡ್ ಅನ್ನು ತೆಗೆದುಕೊಂಡು ಬರೋಣ. ತದನಂತರದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಇನ್ನೋರ್ವ ಕಲಾವಿದರು ಆ.
ಹಲವಾರು ರೀತಿಯ ಸಿನಿಮಾ ನಟರ ಮಿಮಿಕ್ರಿ ಅನುಕರಣೆ, ಧ್ವನಿ ಅನುಕರಣೆ ಮಾಡುವಂತ ಹಾಸ್ಯ ಕಲಾವಿದರು, ಹಲವಾರು ಚಾನೆಲ್ಗಳಲ್ಲಿ ನಮ್ಮ ಪ್ರಕಾಶ್ ಸರ್ ರೈ ಅವರ ಜೊತೆ ಲೈವ್ ಆಗಿ ಟೆಲಿಕಾಸ್ಟ್ ಕೊಟ್ಟಿರುವಂತ ಕಲಾವಿದರು ನಮ್ಮ ಮನೋಹರ್ ಬಡ್ಗೇರ್ ಅವರು ಕೂಡ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಅದೇ ರೀತಿ ನಮ್ಮ ಇನ್ನೋರ್ವ ಜಾನಪದ ಗಾಯಕರು ವಿಜಯ್ ಕುಮಾರ್ ಗದ್ದನಕೆರೆ ಅವರಿಗೂ ಧನ್ಯವಾದಗಳು, ಸ್ವಾಗತ ಅಂತ ಹೇಳ್ತಾ ಈಗ ಮತ್ತೊಂದು ಗೀತೆ. ಕರೆದ್ರ ಮಗ್ಲ ಬರ್ತಿಲ್ವ ಅಲ್ಲಿ ಅದ ನೋಡಿ, ಇನ್ನೇ ಯಾರ ಹೋದ್ರ ಹತ್ತಿದ್ದ. ಹಾ, ಅಲ್ಲಿ ಕೂತ ನೋಡ, ಅಲ್ಲಿ ಹೋಗ್ಬಿಡು ಮಾರೆ. ಕೈ ಎತ್ತಾನ ಸ್ವಲ್ಪ ಮಕ ನೋಡ. ಏ ಅಲ್ಲ ಅಲ್ಲ, ನಾನು ಒದ್ರ ಹತ್ತಿದ್ರಿ ಅಲ್ಲಿ ಇಟ್ಟೋತನ. ಹಾ ಅಣ್ಣ, ನೀನ ಒದ್ರಿದಿ ಈಗ ಗೊತ್ತಾತ್ ನೀ ಯಾಕೆ ಒದ್ರಾಕತ್ತಿ ಅಂತ. ಅವನೊಳಗೆ. ಓಕೆ, thank you. ಕೇಳಿ ಮತ್ತೊಂದು ಸೊಗಸಾದ ಗೀತೆ ಸೌಂಡ್.
Okay, track.